ನಮಸ್ಕಾರ, RG ನ್ಯೂಸ್ಗೆ ಸ್ವಾಗತ. ನಾನು ಶ್ರೀದೇವಿ. ಬನ್ನಿ, ಇಂದಿನ ಮುಖ್ಯಾಂಶಗಳನ್ನು ನೋಡೋಣ.
ವಿದ್ಯುತ್ ಪೂರೈಕೆಗೆ ಆಗ್ರಹಿಸಿ ಜೋಡಕೂರಳಿ ಗ್ರಾಮದ ರೈತರಿಂದ ಪ್ರತಿಭಟನೆ. ಚಿಕ್ಕೋಡಿ ತಾಲೂಕಿನ ಜೋಡಕೂರಳಿ ಗ್ರಾಮದ ನೂರಾರು ರೈತರು ವಿದ್ಯುತ್ ಪೂರೈಕೆಗೆ ಆಗ್ರಹಿಸಿ ಹೆಸ್ಕಾಂ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಮಾತನಾಡಿದರು. ನಮಗೆ ಹಗಲು 3 ತಾಸು ಹಾಗೂ ರಾತ್ರಿ 4 ತಾಸು ವಿದ್ಯುತ್ ಪೂರೈಕೆ ಕುರಿತು ಅಧಿಕಾರಿಗಳಿಗೆ ಒತ್ತಾಯ ಮಾಡಿದರು.
ಕೆಬಿ ಅಧಿಕಾರಿಗಳಿಗೆ, ಕೆಬಿ ಅಧಿಕಾರಿಗಳಿಗೆ, ಕೆಬಿ ಅಧಿಕಾರಿಗಳಿಗೆ.
ಸರ್, ನಾವು 12 ಗಂಟೆಗೆ ಸರ್ ಊಟ ಇಲ್ಲದೆ ಏನು ಬಂದಿದ್ದಾವ್ರಿ. ನಾವು 12 ಗಂಟೆದ ಬಂದವ್ರಿ. 4 ಗಂಟೆ ಆದ್ರೂ ನಮ್ಗೆ ಅಧಿಕಾರಿಗಳು ಯಾರು ಸ್ಪಂದನೆ ಮಾಡತ್ತಿಲ್ರಿ. ಮತ್ತು ನಮ್ಗೆ ಮುಂಜಾನೆ 3 ತಾಸು ಕರೆಂಟ್ ಕೊಡ್ಬೇಕೈತ್ರಿ. 3 ತಾಸು ಕರೆಂಟ್ ಕೊಡತ್ತಿಲ್ರಿ. ಬರೀ 10 ನಿಮಿಷ ಕರೆಂಟ್ ಹಾಕ್ತಾರೆ, ತೆಗಿತಾರ್ರಿ. ನಾವು ಮತ್ತು ಸರ್ ಈಗ ದನಗಳು ಕುಡಿಯಾಕಾಗ್ಲಿ ಸರ್, ನಮಗೂ ಹೊಲಗಳು ನೀರು ಸಾಕಲ್ರಿ ಸರ್. ಸರ್, ಒಟ್ಟ ಕರೆಂಟ್ ಕೊಡತ್ತಿಲ್ರಿ. ಮತ್ತು ದನಗಳು ನೀರಾಯ್ತು ಇದಾಯ್ತು, ಒಟ್ಟ ನಮ್ಗೆ ಕರೆಂಟ್ ಕೊಡುವಾರ್ರಿ ಸರ್. ಮತ್ತು ನಮ್ಮ ಬೆಳೆ ಎಲ್ಲ ಸರ್ ಈ ಥರ ಒಣಗಾದವ್ರಿ ನಮ್ಗೆ.
ಎಷ್ಟು ದಿನ ಆಯ್ತ್ರಿ ಅಂತ ಹಿಂಗ?
ಸರ್, ಹಾಂ ರೀ.
ಈಗ ಏನ್
ಈಗ ಸರ್ ಇವತ್ತಂದ್ರೆ ಮೂರ್ನಾಲ್ಕು ದಿವಸ ಐತ್ರಿ ನೆಟ್ಕ ಸರ್. ಒಟ್ಟ ಮುಂಜಾನೆ ಒಂದ್ ತಾಸು ಬಿಡದಾರ್ರಿ. ಮತ್ತು ಸರ್ ಒಟ್ಟ ಕರೆಂಟ್ ಬಿಡತ್ತಿಲ್ರಿ ಸರ್. ರಾತ್ರಿ ಎಳೆ ತೆಪ್ಸಿ ತೆಪ್ಸಿ ಬಿಡದಾರ್ರಿ. ಇವತ್ತು 10 ಗಂಟೆಗೆ ಬಿಡ್ತಾವ ಅಂದಲೆ 11 ಗಂಟೆಗೆ ಬಿಡ್ತಾರ. ನಾವು 10 ಗಂಟೆಗೆ ಮಕ್ಕೋತಾವ್ರಿ. ಮಕ್ಕೊಂದ ಟೈಮ್ದಾಗ ನಮಗೂ ನಿದ್ದೆ ಟೈಮ್ದಾಗ ಸರ್ ಕರೆಂಟು ಹದ್ದು ಗೊತ್ತಾಗಿಲ್ರಿ, ಬಂದು ಗೊತ್ತಾಗಿಲ್ರಿ. ಮತ್ತು ನಮ್ಗೆ ಎಳೆ ತೆಪ್ಸಿ ತೆಪ್ಸಿ ಕರೆಂಟ್ ಹಾಕದಾರ್ರಿ. ಹಿಂಗಾಗಿ ನೀರು ಪ್ರಾಬ್ಲಮ್ ಆಗಿ ನಮ್ಮ ಬೆಳೆ ಎಲ್ಲ ಒಣಗಾದವ್ರಿ ಸರ್. ಅಧಿಕಾರಿಗಳು ಸರ್ ನಮ್ಗೆ ಸ್ಪಂದನೆ ಮಾಡುವಾರ್ರಿ. ಏ, ಇಲ್ಲ.
ಏನ?
ಇಲ್ಲ, ಕೊಡಾಕ ಆಗಂಗಿಲ್ಲ, ಬಿಡಾಕ ಆಗಂಗಿಲ್ಲ ಅಂತ ಸರ್ ಆ ರೀತಿ ಹೇಳದಾರ್ರಿ. ಇಲ್ಲ, ನಿಮ್ಗೆ ವೋಲ್ಟೇಜ್ ಹೆಚ್ಚೈತಿ, ಆ ರೀತಿ ಏನ್ ಬೇಕಾದ ನೀವು ಹೇಳದಾರ್ರಿ.
ಯಾರಿಗೆ ಹಚ್ಚಿರಿ ನೀವು ಕೆಬಿ ಅಧಿಕಾರಿ ಅಂದ್ರೆ?
ಕೆಬಿ ಅಧಿಕಾರಿಗಳು ಸರ್ ಅವರು ಸರ್ SO sir ಹೆಚ್ಚುದ್ರಿ.
ಏನ್ ಅಂತಾರ್ರಿ ಅವ್ರು?
SO sir ಅವರು.
ನಮ್ಮ ಮ್ಯಾಲಿನವ್ರು ಹೇಳಿದಾಗ ಅದು ಆಗಂಗಿಲ್ಲ ಅನ್ನ.
SO sir ಅವರು ಮ್ಯಾಲಿನವ್ರು ಹೇಳಿದವು, ಅವ್ರು ನಮ್ಗೆ ಇದನ್ನ ಮಾಡೋರು ಮತ್ತ ಕೊಡಾಕ್ ಬರಂಗಿಲ್ಲ, ಲೋಡ್ ಐತಿ, ಆ ರೀತಿ ಹೇಳದಾರ್ರಿ ಸರ್. ನಮ್ಗೆ ಸರ್ ಈಗ ಏನಂದ್ರೆ ಸರ್ ರಾತ್ರಿ 4 ತಾಸು ರೀ ಸರ್, ಹಗಲಿ 3 ತಾಸು ರೀ ಸರ್. ನಮ್ಗೆ 7 ತಾಸು ಕರೆಂಟ್ ಸರ್, ಫುಲ್ ಕರೆಂಟ್ ಕೊಡ್ಬೇಕ್ರಿ. ಮತ್ತ ಸರ್ ಬೇರೆ ಬೇರೆ ಕೆಬಿಯಾಗ ಸಿಂಗಲ್ ಕೊಡ್ತಾರ್ರಿ ಸರ್. ಈ ಕೆಬಿಂದ ನಮ್ಗೆ ರಾತ್ರಿ ಸಿಂಗಲ್ ಕೊಡತ್ತಿಲ್ರಿ ಸರ್.
ಹುಡುಗರ ಅಭ್ಯಾಸ ಮಾಡಕ.
ಸರ್, ಹುಡುಗರ ಅಭ್ಯಾಸ ಆಯ್ತು, ಯಾವ್ದಾಯ್ತು, ಸಿಂಗಲ್ ಕರೆಂಟ್ ಇಲ್ರಿ ಸರ್.
ಪ್ರಾಬ್ಲಮ್?
ಸರ್, ಈಗ ಮೂರ್ನಾಲ್ಕು ದಿವಸದ ಕರೆಂಟ್ ಪ್ರಾಬ್ಲಮ್ ಐತ್ರಿ. ಕೇಳಕ್ ಹೋಗೋಣ, ಇಲ್ಲಿ ಲೋಡ್ ಭಾಳ ಐತಿ, ಕರೆಂಟ್ ಕೊಡಕ್ ಆಗುದಿಲ್ಲ. ನಾವು ಎರಡ್ ಸಲ ಮೂರ್ ಸಲ ಟ್ರಿಪ್ ಆದ್ರೆ ನಾವು ಕರೆಂಟ್ ಹಾಕಂಗಿಲ್ಲ. ನೀವೇನು ಬರಾಕ್ ಹೋಗ್ಬೇಡ್ರಿ, ಏನ್ ಮಾಡಕ್ ಹೋಗ್ಬೇಡ್ರಿ, ನಿಮ್ಗೆ ಹಸುವಿನ ಕೇಳ್ಕೊರಿ, ಅಲ್ಲೇ ನೀವು ಮರ್ದ ಮಾಡ್ಕೊರಿ. ನಮ್ಮ ಕಡೆ ಕರೆಂಟ್ ಕೊಡಕ್ ಆಗೋದಿಲ್ಲ. ಮತ್ತೆ ಹಿಂಗ ಪ್ರಾಬ್ಲಮ್ ಇರೋದಿಲ್ಲ. ನೀವ್ ಏನ್ರ ಒಂದ್ ಬೇರೆ ಸೊಲ್ಯೂಷನ್ ಏನಾರ ಮಾಡ್ಕೋಬೇಕು ಅನ್ಕತಕ ನಾ ಹಿಂಗ ಮಾಡವ್ರ.
ಏನ್ ಬೇರೆ ಸೊಲ್ಯೂಷನ್ ಅಂದ್ರೆ ಏನ್ ಮಾಡ್ತಾರೆ?
ಏನ್ರಿ, ನೀವು ಡಬಲ್ ಎರಡು ಪೆಟ್ರೋಲ್ ಮಾಡ್ಕೋಬೇಕು. ಮತ್ತ ಸ್ಯಾಂಕ್ಷನ್ ಮೋಟರ್ ಒಟ್ಟು ಚಾಲು ಮಾಡ್ಬೇಕು, ಉಳ್ಕೆದೆಲ್ಲ ಮೋಟರ್ ಬಂದ್ ಮಾಡ್ಬೇಕಂತಾರ.
ಆಯ್ತು, ಈಗ ದನಗಳಿಗೆಲ್ಲ ನೀರ ಕುಡಿಯೋದು ಎಲ್ಲ ವ್ಯವಸ್ಥೆ ಹೆಂಗ?
ಏನ್ ವ್ಯವಸ್ಥೆ ಇಲ್ಲ ಸರ್. ವ್ಯವಸ್ಥೆ ಏನಿಲ್ರಿ. ಕರೆಂಟ್ ನಾವು ಚಾಲೂ ಇದ್ರನ ಕೊಡಕ್ ವ್ಯವಸ್ಥೆ ರೀ.
ಡೈಲಿದಾಗ ಈಗ ಎಷ್ಟು ತಾಸು ಕರೆಂಟ್ ಬಿಡದಾರ?
ಏನು ಒಂದ್ 10 ಮಿನಿಟ್ ಕರೆಂಟ್ ಬಿಡ್ತಾರ ಅಷ್ಟೇ.
10 ಮಿನಿಟ್?
10 ಮಿನಿಟ್.
10 ಮಿನಿಟ್ ಬಿಡದಾರ?
10 ಮಿನಿಟ್.
10 ಮಿನಿಟ್ದಾಗ ಬಾಯಾಗ ನೀರು.
ರಾತ್ರಿ ಎಲ್ಲ ರಾತ್ರಿ ಎಷ್ಟು ಬಿಡೋದ?
ರಾತ್ರಿ ಒಂದ್ 5-5 ಮಿನಿಟ್.
ರಾತ್ರಿ ಒಂದ್ ತಾಸು ಬಿಡ್ತಾರ, ಹತ್ರ ಒಂದ್ ಐದಾರು ಸಲ ತಾಸು ಹಾಕ್ತಾರ್ರಿ ಕಂಟನ್ ರೀ. ಅವೇನ್ ತೆಗ್ದು ಹಾಕಿದ್ ಮಾಡ ನಮ್ಗೆ ಗೊತ್ತಿರಂಗಿಲ್ಲ ರೀ. ಮನ್ಕೊಂಡಿರ್ತಾವ ಟೈಮ್ದಾಗ ರೀ. ಬಂದದ್ ಬಿ ಗೊತ್ತಾಗ, ಹೊದ್ ಬಿ ಗೊತ್ತಿರಂಗಿಲ್ಲ.
ಈಗ ಎಸ್ ಅವ್ರ ಕೇಳೋಣ ಏನಂತಾರೆ?
ಇದು ಬಿಟ್ರೆ ಲೋಡ್ ಐತಿ.
ಲೋಡ್ ಐತಿ, ನಿಮ್ಗೆ ಕೊಡಕ್ ಆಗೋದಲ್ಲ.
ಬ್ಯಾಸ್ಗೆ.
ಬ್ಯಾಸ್ಗೆ ನಿಮ್ ಹಿಂಗ ಪ್ರಾಬ್ಲಮ್ ಆಗೋದ.
ಹಿಂಗ ಹೇಳ್ತಾರೆ.
ಹಾ, ಹಿಂಗಾತ. ಈಗ ಮುಂಜಾನೆ 12 ಗಂಟೆ ಬಂದ್ ಇದ ಮಾಡಿದೇವ್ರಿ. ಅವ್ರು ಬಂದ್ ಇನ್ನೂ ನಮ್ಗೆ ಏನು ಹೇಳಿಲ್ರಿ.
ನಿಮ್ ಬೇಡಿಕೆ ಏನೈತಿ?
ಇವತ್ತು 7 ತಾಸು ಕರೆಂಟ್.
ನಮ್ಗೆ 7 ತಾಸು ರಾತ್ರಿ 4 ತಾಸು ರೀ, ಹಗಲೇ 3 ತಾಸು ಕಂಟಿನ್ಯೂ, 7 ತಾಸು ಕರೆಂಟ್ ಬರ್ಬೇಕು ನಮ್ಗೆ ರೀ.
ಈ ಸಂದರ್ಭದಲ್ಲಿ ಬಸಗೌಡ ಸಿದ್ದಗೌಡ ಪಾಟೀಲ್, ಮುತ್ತಪ್ಪ ನಾಗಪ್ಪ ಹರಕೆ, ಉಮಾನಂದ್ ಹರಕೆ, ಬಾಳಪ್ಪ ಕಲ್ಲಪ್ಪ ಸಂಕರಟ್ಟಿ, ಭರ್ಮ ಹರಕೆ ಹಾಗೂ ಜೋತ್ಕುರಳಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.